ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha Sunada ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಈ ದಿನ ನಾವು ಧ್ಯಾನ ಶ್ಲೋಕದ ಆರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ತಾ ಇದ್ದೇವೆ. ಈ ಆರನೆಯ ಶ್ಲೋಕ ಒಟ್ಟು 4 ಸಾಲುಗಳ ಶ್ಲೋಕ. ಇಲ್ಲಿ ಇಡೀ ಒಂದು ಮಹಾಭಾರತದಲ್ಲಿ ಬರುವಂತಹ ಹಲವಾರು ಪಾತ್ರಗಳ ಬಗ್ಗೆ ಉಲ್ಲೇಖವಾಗಿದೆ. ಇಡೀ ಮಹಾಭಾರತವನ್ನು ಒಂದು ನದಿಗೆ ಹೋಲಿಸಿ ಅಲ್ಲಿ ಬರುವಂತಹ ನದಿಯಲ್ಲಿರುವಂತಹ ದಡಗಳು, ನೀರು, ಅದರಲ್ಲಿರುವಂತಹ ಬಂಡೆ, ಅದರಲ್ಲಿರುವಂತಹ ಮೊಸಳೆ, ಅಲೆಗಳು, ಇದು ಸುಳಿಗಳು, ಇವೆಲ್ಲವನ್ನ ಒಂದೊಂದು ಪಾತ್ರಗಳಿಗೆ ಹೋಲಿಸಿ ಆ ಪಾತ್ರಗಳ ಮೂಲಕ ಆ ನದಿಯನ್ನ ಹೇಗೆ ದಾಟಬೇಕು, ಅದಕ್ಕೆ ಅಂಬಿಗ ಯಾರು ಎನ್ನುವಂಥ ಒಂದು ಶ್ಲೋಕ ಇದಾಗಿದೆ. ಬನ್ನಿ ಕೇಳೋಣ. ಭೀಷ್ಮದ್ರೋಣತಟ ಜಯದ್ರಥ ಜಲ ಗಾಂಧಾರ ನೀಲೋತ್ಪಲ ಶಲ್ಯಗ್ರಾಹವತಿ ಕೃಪೇಣ ವಹನಿ ಕರ್ಣೇನ ವೇಲಾಕುಲ ಅಶ್ವತ್ಥಾಮ ವಿಕರ್ಣ ಘೋರ ಮಕರ ದುರ್ಯೋಧನಾವರ್ತಿನಿ ಸೋತ್ತೀರ್ಣ ಖಲು ಪಾಂಡವೈರಣ ನದಿ ಕೈವರ್ತಕ ಕೇಶವಃ ಕೈವರ್ತಕ ಕೇಶವಃ. ಎಂಥ ಅಪರೂಪವಾದಂಥ ಶ್ಲೋಕ ಇದು ಅಂತಂದ್ರೆ, ಭೀಷ್ಮ ದ್ರೋಣರೇ ದಡಗಳು, ಮಧ್ಯದಲ್ಲಿರುವ ನೀರು ಜಯದ್ರಥ, ಇನ್ನು ಗಾಂಧಾರ ರಾಜನೇ ಮಧ್ಯದಲ್ಲಿ ನಿಂತಿರುವಂತಹ ಕರಿಯ ಬಂಡೆ, ಇನ್ನು ಶಲ್ಯ ಇದ್ದಾನಲ್ಲ ಆತನೇ ಮೊಸಳೆ, ಕೃಪ ಅದು ಪ್ರವಾಹವಿದ್ದಂತೆ, ಕರ್ಣನೇ ಭಯಾನಕವಾಗಿ ಅಪ್ಪಳಿಸುವಂತಹ ಅಲೆ, ಇನ್ನು ಅಶ್ವತ್ಥಾಮ ವಿಕರ್ಣರು ಭಯಾನಕವಾದ ಮಕರ, ದುರ್ಯೋಧನ ಇದ್ದಾನಲ್ಲ, ಅವನೇ ಸುಳಿ. ಇಂತಹ ರಣ ನದಿಯನ್ನು ಪಾಂಡವರು ದಾಟಿದರು. ಆದರೆ ಇದನ್ನು ದಾಟಿಸಿದ ಅಂಬಿಗನೇ ಶ್ರೀಕೃಷ್ಣ. ಇಲ್ಲಿ ಕೌರವ ಸೇನೆಯನ್ನೇ ಒಂದು ರಣನದಿಯನ್ನಾಗಿ ಮಾಡಿರುವಂತಹ ಉಪಮಾನವನ್ನ, ಅಂದರೆ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಚಿತ್ತಾಕರ್ಷಕವಾಗಿದೆ ಇಲ್ಲಿ ಬರುವಂತಹ ಚಿತ್ರ ನೋಡಿ. ಒಂದು ಮಹಾ ರಣನದಿ ಅಂದ್ರೆ 11 ಅಕ್ಷೋಹಿಣಿ ಸೈನ್ಯವನ್ನ ಕೂಡಿಕೊಂಡು ಈ ಒಂದು ಕೌರವರ ನದಿ ಭೋರ್ಗರೆದು ಹರಿತಾ ಇದೆ ಅಲ್ವಾ? ಇಡೀ ಕೌರವರ ಒಂದು ದಾಳಿ ಏನಿದೆ, 11 ಅಕ್ಷೋಹಿಣಿ ಸೈನ್ಯವನ್ನ ಹೊತ್ತುಕೊಂಡು ಕೌರವರ ಸೈನ್ಯ ಏನ್ ನಡೀತಾ ಇದೆ ಅದೇ ಒಂದು ನದಿ. ಬರೀ ನದಿಯಲ್ಲ, ರಣ ನದಿ ಅಂತ ಹೇಳಿ ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ. ಒಂದು ನದಿ ಅಂತಂದ್ರೆ ಎರಡು ದಡಗಳು ಬೇಕಲ್ವಾ? ಆ ಎರಡು ದಡಗಳೇ ಒಂದು ಕುರುಪಿತಾಮಹನಾದ ಭೀಷ್ಮ, ಅವನು ಇಚ್ಛಾಮರಣಿ, ಅಂದ್ರೆ ತಾನು ಯಾವಾಗ ಬೇಕು ಅನ್ಸುತ್ತೋ ಆತನ ಆಸೆಗೆ ತಕ್ಕಂತೆ, ಆತನ ಆಕಾಂಕ್ಷೆಗೆ ತಕ್ಕಂತೆ ಮರಣವನ್ನ ತಾನೇ ಪಡೆದುಕೊಳ್ಳಬಹುದಾದಂತಹ ಒಂದು ಕಲೆಯನ್ನ ಪಡೆದುಕೊಂಡಿರುವಂಥವರು ಆತ ಭೀಷ್ಮ. ಆತ ಒಂದು ಕಡೆಯ ದಡ ಆದರೆ ಮತ್ತೊಂದು ದಡ ಇದೆಯಲ್ಲ, ಆ ದಡವೇ ದ್ರೋಣ. ದ್ರೋಣ ಆಗಿನ ಕಾಲದ ಹೆಸರಾಂತ ಧನುರ್ವಿದ್ಯಾಚಾರ್ಯ, ಕೌರವರಿಗೆ ಮತ್ತು ಪಾಂಡವರಿಗೆ ವಿದ್ಯೆಯನ್ನ ದಾನ ಮಾಡಿರುವಂಥವನು. ಆ ದ್ರೋಣರು ಮತ್ತು ಭೀಷ್ಮರೇ ಇಲ್ಲಿ ನದಿಯ ಎರಡು ದಡಗಳು. ಇನ್ನು ಆ ದಡಗಳ ಮಧ್ಯದಲ್ಲಿ ಹರಿಯುವ ಸೇನೆಗೆ ಒಡೆಯ ಜಯದ್ರಥ. ಆ ರಣನದಿಯಲ್ಲಿ ಮಧ್ಯೆ ಮೇಲೆದ್ದು ಬಂದವರನ್ನು ಅಪ್ಪಳಿಸಿ ಬಡಿಯುವುದಕ್ಕೆ ಇರುವಂಥ ಬಂಡೆಯೇ ಗಾಂಧಾರ ರಾಜ, ಆತನೇ ಧೃತರಾಷ್ಟ್ರ. ಇನ್ನು ಶಲ್ಯ ಅಶ್ವತ್ಥಾಮರುಗಳೆಲ್ಲ ಇದ್ದಾರಲ್ಲ, ಅವರೆಲ್ಲ ನೀರೊಳಗಡೆ ಇರುವಂಥ ಮೊಸಳೆಗಳು. ಈ ದೋಣಿಗಳು ಮೇಲೆ ಏನು ನದಿ ಮೇಲೆ ಹರಿಯುತ್ತಲ್ವ ದೋಣಿಗಳು, ಆ ಸಾಗುವಂತ ದೋಣಿಯನ್ನ ಮುಳುಗಿಸ್ಬೇಕು ಅಂತಲೇ ಇರುವಂತಹ ಒಂದು ದೊಡ್ಡ ಅಲೆಯೇ ಕರ್ಣ, ದುರ್ಯೋಧನನ ಪರಮ ಸ್ನೇಹಿತ ಕರ್ಣ. ಇನ್ನು ಆ ನದಿಯಲ್ಲಿ ಮೇಲೆ ತೇಲುವಂಥವರನ್ನಾಗ್ಲಿ ಅಥವಾ ಈಜುವಂಥವರನ್ನಾಗ್ಲಿ ಅವರೆಲ್ಲರನ್ನ ಒಳಗೆ ಸೆಳೆದುಕೊಳ್ಳುವುದಕ್ಕಾಗಿಯೇ ತಿರುಗುತ್ತಿರುವಂಥ ಒಂದು ಸುಳಿ ದುರ್ಯೋಧನ. ಹೀಗೆ ಇಡೀ ನದಿಗೆ ಹೋಲಿಸಿ ಎಲ್ಲ ಪಾತ್ರಗಳನ್ನ ಇಲ್ಲಿ ವ್ಯಾಸರು ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳಿ ಧ್ಯಾನ ಶ್ಲೋಕ ಹೇಳ್ತಾ ಇದೆ.
ಒಂದರಿಂದ ತಪ್ಪಿಸಿಕೊಂಡರೆ ಅದಕ್ಕಿಂತ ಬಲವಾಗಿರುವ ಒಂದು ಅಪಾಯ ಕಾದಿದೆ ಈ ಕೌರವರ ನದಿಯನ್ನ ದಾಟ್ಲಿಕ್ಕೆ ಅಂತ. ಇಂತಹ ರಣ ನದಿಯನ್ನ ಪಾಂಡವರು ದಾಟಬೇಕಾಗಿದೆ. ಆದ್ರೆ ಪಾಂಡವರಿಗೆ ಇರುವಂತಹ ಸೈನ್ಯವಾದರೂ 7 ಅಕ್ಷೋಹಿಣಿ ಆದ ಒಂದು ಸೈನ್ಯ, ಅದೊಂದು ಪುಟ್ಟ ದೋಣಿ. ಆದ್ರೆ ದೋಣಿ ಪುಟ್ಟದಾದರೇನು, ಅದನ್ನ ನಡೆಸುವಂತಹ ಕುಶಲಿ ಇದ್ದಾನಲ್ಲ, ಆ ಕುಶಲಿಯೇ ಶ್ರೀಕೃಷ್ಣ. ಆತನಿಗೆ ಆ ದೋಣಿ ಎಷ್ಟೇ ಪುಟ್ಟದಾಗಿರ್ಲಿ, ಅದನ್ನ ಶಕ್ತಿಶಾಲಿಯನ್ನಾಗಿ ಮಾಡಿ ಎಂತಹದ್ದೇ ರಣ ಚಂಡಿಯಾಗಿರುವಂಥ ನದಿಯಾಗಿರಲಿ ಅದನ್ನ ದಾಟಿಸಿಕೊಂಡು ಹೋಗುವಂತಹ ಶಕ್ತಿ, ಧೈರ್ಯ, ಸ್ಥೈರ್ಯ, ಬಲ ಎಲ್ಲವೂ ಕೂಡ ಶ್ರೀಕೃಷ್ಣನಲ್ಲಿದೆ. ಅಂತ ಎಲ್ಲ ಅಪಾಯಗಳನ್ನ ದಾಟಿಸಿ ಪಾಂಡವರನ್ನ ಈ ಕಡೆಯಿಂದ ಆ ಕಡೆಗೆ, ಜಯದ ಕಡೆಗೆ, ನ್ಯಾಯದ ಕಡೆಗೆ, ಸತ್ಯದ ಕಡೆಗೆ ಕರೆದುಕೊಂಡು ಹೋಗುವಂತಹ ಬಲಶಾಲಿಯಾದ ಕೃಷ್ಣ ಅಂಬಿಗನಾಗಿ ಆ ಪಾಂಡವರ ದೋಣಿಯಲ್ಲಿ ಕುಳಿತುಕೊಂಡಿದ್ದಾನೆ ಅಂತ ಹೇಳಿ ಈ ಧ್ಯಾನ ಶ್ಲೋಕ ಹೇಳುತ್ತೆ. ಭೀಷ್ಮದ್ರೋಣ ತಟ ಅಂದ್ರೆ ಭೀಷ್ಮದ್ರೋಣರೇ ದಡಗಳು, ಜಯದ್ರಥ ಜಲ ಅಂದರೆ ಮಧ್ಯದಲ್ಲಿರುವ ನೀರೇ ಜಯದ್ರಥ, ಗಾಂಧಾರ ನೀಲೋತ್ಪಲ ಗಾಂಧಾರ ರಾಜನೇ ಮಧ್ಯದಲ್ಲಿರುವಂತಹ ಕರಿಯ ಬಂಡೆ, ಶಲ್ಯಗ್ರಾಹವತಿ ಎಂದರೆ ಶಲ್ಯನೇ ಮೊಸಳೆ, ಕೃಪೇಣ ವಹನಿ ಕೃಪನೇ ಪ್ರವಾಹ, ಕರ್ಣೇನ ವೇಲಾಕುಲ ಅಂದರೆ ಕರ್ಣನೇ ಭಯಾನಕವಾಗಿ ಅಪ್ಪಳಿಸುವ ಅಲೆ, ಅಶ್ವತ್ಥಾಮ ವಿಕರ್ಣ ಘೋರ ಮಕರ ಭಯಾನಕವಾಗಿರುವಂಥ ಮೊಸಳೆಯೇ ಅಶ್ವತ್ಥಾಮ ವಿಕರ್ಣರು. ಇನ್ನು ದುರ್ಯೋಧನ ವರ್ತಿನಿ ದುರ್ಯೋಧನನೇ ಸುಳಿ, ಸೋತ್ತೀರ್ಣ ಖಲು ಪಾಂಡವೈ ರಣನದಿ ಇಂತಹ ರಣ ನದಿಯನ್ನ ಪಾಂಡವರು ದಾಟಬೇಕಾಗಿದೆ. ಕೈವರ್ತಕ ಕೇಶವಃ ಅದನ್ನು ದಾಟಿಸಿದ ಅಂಬಿಗನೇ ಶ್ರೀಕೃಷ್ಣ ಎಂದು ಇಲ್ಲಿ ಹೇಳಿರುವಂತಹ ಶ್ಲೋಕ. ಮತ್ತೊಮ್ಮೆ ಕೇಳೋಣ ಇದನ್ನ. ಭೀಷ್ಮದ್ರೋಣ ತಟ ಜಯದ್ರಥ ಜಲ ಗಾಂಧಾರ ನೀಲೋತ್ಪಲ ಶಲ್ಯಗ್ರಾಹವತಿ ಕೃಪೇಣ ವಹನಿ ಕರ್ಣೇನ ವೇಲಾಕುಲ ಅಶ್ವತ್ಥಾಮ ವಿಕರ್ಣ ಘೋರ ಮಕರ ದುರ್ಯೋಧನಾವರ್ತಿನಿ ಸೋತ್ತೀರ್ಣ ಖಲು ಪಾಂಡವೈರಣನದಿ ಕೈವರ್ತಕ ಕೇಶವಃ ಕೈವರ್ತಕ ಕೇಶವಃ ಕೈವರ್ತಕ ಕೇಶವಃ.
ಅಂತ ಕೇಶವನನ್ನ ನಂಬಿದರೆ ಬರೀ ಪಾಂಡವರಷ್ಟೇ ಅಲ್ರಪ್ಪ, ನಾವೆಲ್ಲರೂ ಕೂಡ ಬದುಕಿನಲ್ಲಿ ಎಂಥವುದೇ ರಣ ನದಿಯನ್ನ ನಮ್ಮ ಬದುಕಿನಲ್ಲಿ ನಾವು ಎದುರಿಸುತ್ತಿದ್ದರೂ ಕೂಡ ಆ ಎಲ್ಲ ರಣ ನದಿಯನ್ನ ದಾಟುವಂತಹ ಶಕ್ತಿಯನ್ನ ಶ್ರೀಕೃಷ್ಣ ಕೊಡ್ತಾನೆ. ಹಾಗಾಗಿ ಶ್ರೀಕೃಷ್ಣನನ್ನ ನಾವೆಲ್ಲರೂ ನಂಬಿ ನಡಿಬೇಕು ಅನ್ನುವಂಥ ಒಂದು ಧ್ಯಾನ ಶ್ಲೋಕ ಇದಾಗಿದೆ. ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಇದಕ್ಕೆ ಕೇಳೋಣ ಬನ್ನಿ. ಹೆಸರು ಏನೇ ಇರಲಿ ಬದಲಾಗುವುದೇ ಹೂವು, ನದಿ ನಾಮ ಏನಿರಲಿ ಜಲ ಒಂದೇ ತಾನೇ, ಏನೇ ಅಂಕಿತವಿರಲಿ ಸತ್ವ ಬದಲಾಗುವುದೇ, ದೇವನೊಬ್ಬನೇ ತಾನೇ ಮುದ್ದುರಾಮ, ದೇವನೊಬ್ಬನೇ ತಾನೇ ಮುದ್ದುರಾಮ. ಅವನೊಬ್ನೇ ಶ್ರೀಕೃಷ್ಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಂಧುಗಳೇ, ಈ ದಿನ ನಾವು ಕೌರವರ ಸೇನೆಯನ್ನ ಒಂದು ರಣನದಿಯನ್ನಾಗಿ ಉದಾಹರಣೆ ಕೊಟ್ಟು ಆ ರಣನದಿಯನ್ನು ದಾಟುವಂಥವರು ಪಾಂಡವರು, ಅದಕ್ಕೆ ಅಂಬಿಗ ಶ್ರೀಕೃಷ್ಣ ಎಂಬ ವಿಷಯದ ಕುರಿತು ಮಾಹಿತಿಯನ್ನ ತಿಳಿದುಕೊಂಡಿದ್ದೇವೆ. ನಾಳಿನ ಸಂಚಿಕೆಯಲ್ಲಿ ಈ ಧ್ಯಾನ ಶ್ಲೋಕದ 7ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ರಿಗೂ ನಮಸ್ಕಾರ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.